ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh news in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾನು ನಿಮಗೆ ತುಂಬ ಕಡೆ ವೈರಲ್ ಆದ ಒಂದು ನ್ಯೂಸ್ ಇದೆ. ಅದೇನೆಂದರೆ ನಿಮಗೆ ಮುಂದಿನ ತಿಂಗಳಿಂದ ಪ್ರತಿ ತಿಂಗಳು ಎಂಟು ಸಾವಿರದ ಮುನ್ನೂರ ಮೂವತ್ತ್ಮೂರು ರೂಪಾಯಿ ಬರುತ್ತೆ ಅಂತ ತುಂಬ ಒಂದು ನ್ಯೂಸು ಹರಿದಾಡ್ತಾ ಇದೆ. ಆ ನ್ಯೂಸು ಏನಂದರೆ ಮಹಾಲಕ್ಷ್ಮಿ ಯೋಜನೆದು ಏನು ಈಗ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಿದೆಯಲ್ಲ, ಅದೇ ರೀತಿ ಮಹಿಳೆಯರಿಗೆ ಪ್ರತಿ ತಿಂಗಳು ಏನು ಶ್ರೀಯುತ ರಾಹುಲ್ ಗಾಂಧಿ ಅವರು ಏನಿದ್ದಾರೆ ನೋಡಿ, ಅವ್ರು ನಾವೇನಾದರೂ ಈಗ ಲೋಕಸಭಾ ಎಲೆಕ್ಷನಲ್ಲಿ ಈಗ ಒಂದನೇ ಹಂತಿನ ಎಲೆಕ್ಷನ್ ಕೂಡ ಮುಗಿದಿದೆ ಹಾಗೂ ಎರಡನೇ ಹಂತಿನ ಎಲೆಕ್ಷನ್ ಕೂಡ ಮುಗಿದಿದೆ. ಅದು ಏನು ಯಾರು ವಿನ್ ಆಗ್ತಾರೆ ಹಾಗೂ ಯಾರು ಸೋಲ್ತಾರೆ ಅಂತ ಇದೇ ಜೂನ್ ನಾಲ್ಕರ ತಾರೀಕಿನಂದು ಗೊತ್ತಾಗ್ತಾ ಇದೆ. ಆದ ಕಾರಣ ಆ ಲೋಕಸಭಾ ಎಲೆಕ್ಷನ್ದಲ್ಲಿ ಏನಾದರೂ ಕಾಂಗ್ರೆಸ್ ಸರ್ಕಾರ ಆರಿಸಿ ಬಂದಿದ್ದರೆ ಆದರೆ, ಅಂದರೆ ವಿನ್ ಆದರೆ, ಕಾಂಗ್ರೆಸ್ ಸರ್ಕಾರ ವಿನ್ ಆದರೆ, ಏನು ಕಾಂಗ್ರೆಸ್ ಸರ್ಕಾರ ಆರಿಸಿ ಬಂದಿದ್ದಾದರೆ, ಕಾಂಗ್ರೆಸ್ ಸರ್ಕಾರ ವಿನ್ ಆದರೆ ಪ್ರತಿ ವರ್ಷ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೊಡ್ತಾ ಅಂತ ಶ್ರೀಯುತ ರಾಹುಲ್ ಗಾಂಧಿ ಅವರು ಒಂದು ಅನೌನ್ಸ್ನ ಮಾಡಿದ್ದಾರೆ. ಏನ ಎಲೆಕ್ಷನ್, ಈ ಲೋಕಸಭಾ ಎಲೆಕ್ಷನ್ ಇದ್ದಿಲ್ಲ, ಅದಕ್ಕಿಂತ ಮುಂಚೆನೇ ಅವರು ನಾವು ಏನಾದರೂ ಲೋಕಸಭಾ ಚುನಾವಣೆಯಲ್ಲಿ ಆರಿಸಿ ಬಂದಿದ್ದೆ ಆದರೆ, ನಾವು ಕಾಂಗ್ರೆಸ್ ಸರ್ಕಾರ ವಿನ್ ಆದರೆ ನಿಮಗೆ ನಾವು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿಗಳನ್ನ ಕೊಡ್ತಾ ಅಂತ ಶ್ರೀಯುತ ರಾಹುಲ್ ಗಾಂಧಿ ಅವರು ತಿಳಿಸಿದರು. ಅದಕ್ಕಾಗಿ ಏನು ತುಂಬ ಕಡೆ ಒಂದು ನ್ಯೂಸು ಏನು ವೈರಲ್ ಆಗ್ತಾ ಇದೆ ಏನಂದರೆ, ನೀವು ಈಗಾಗಲೇ ನಿಮಗೆ ಮುಂದಿನ ಕೆಲವೊಂದಿಷ್ಟು ಏನು ಯೂಟ್ಯೂಬರ್ಸ್ ಏನಿದ್ದಾರೆ ನೋಡಿ, ಒಂದು ಫೇಕ್ ನ್ಯೂಸನ್ನು ಕೊಡ್ತಿದ್ದಾರೆ. ನಿಮಗೆ ಜುಲೈ ತಿಂಗಳಿನಿಂದ ಮಹಾಲಕ್ಷ್ಮಿ ಯೋಜನೆಗೆ ಅರ್ಜಿ ಪ್ರಾರಂಭವಾಗುತ್ತಿದೆ, ಹೋಗಿ ಅರ್ಜಿ ಸಲ್ಲಿಸಿ ಅಂತ ಈಗಾಗಲೇ ಅರ್ಜಿ ಪ್ರಾರಂಭವಾಗಿದೆ, ಅರ್ಜಿ ಸಲ್ಲಿಸಿ ಅಂತ ತುಂಬ ಜನರು ಒಂದು ಫೇಕ್ ನ್ಯೂಸನ್ನು ಕೊಡ್ತಿದ್ದಾರೆ. ಆದ ಕಾರಣ ನಾನು ನನ್ನ ವಿಡಿಯೋದಲ್ಲಿ ಸತ್ಯವಾದ ಮಾಹಿತಿಯನ್ನು ಮಾತ್ರ ಹೇಳ್ತೇನೆ. ಯಾವುದಂದರೆ ಗೌರ್ಮೆಂಟಿಂದ ಬಂದ ಮಾಹಿತಿ ಮಾತ್ರ ನನ್ನ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇನ್ನೂ ಕೂಡ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡಿ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುತ್ತಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಳ್ಳಿ ಸ್ನೇಹಿತರೆ. ನಾ ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ತಕ್ಷಣ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ. ಇಲ್ಲಿ ನೋಡಿ ಸ್ನೇಹಿತರೆ, ಏನು ಮಹಾಲಕ್ಷ್ಮಿ ಯೋಜನೆ ಇದು ನಿಮಗೆ ಪ್ರತಿ ವರ್ಷ ಒಂದು ಲಕ್ಷ ರೂಪಾಯಿ ಕೊಡ್ತಾರಂತ ಹೇಳಿದ್ರಲ್ಲ, ಅದು ನಿಮಗೆ ತಿಂಗಳಿಗೆ ಎಷ್ಟು ಬರುತ್ತೆ ಅಂದರೆ ಎಂಟು ಸಾವಿರದ ಮುನ್ನೂರ ಮೂವತ್ತ್ಮೂರು ರೂಪಾಯಿ ಬರುತ್ತದೆ. ಆದ ಕಾರಣ ಅದು ಇನ್ನೂ ಲೋಕಸಭಾ ಎಲೆಕ್ಷನಲ್ಲಿ ಏನು ಜೂನ್ ನಾಲ್ಕರ ತಾರೀಕಿನಂದು ಎಣಿಕೆ ಇದೆ. ಅದರಲ್ಲಿ ಏನು ಕಾಂಗ್ರೆಸ್ ಸರ್ಕಾರ ಆರಿಸಿ ಬಂದಿದ್ದರೆ, ಆದರೆ ಏನು ರಾಹುಲ್ ಗಾಂಧಿ ಸರ್ ಆರಿಸಿ ಬಂದಿದ್ದಾದರೆ ಮಾತ್ರ ನಿಮಗೆ ಮಹಾಲಕ್ಷ್ಮಿ ಯೋಜನೆಯ ನಿಮಗೆ ಅದು ಅನ್ವಯ ಆಗುತ್ತದೆ. ಅದುವರೆಗೆ ನಿಮಗೆ ಅನ್ವಯ ಆಗುವುದಿಲ್ಲ. ಆದ ಕಾರಣ ಇನ್ನೂ ಯಾವ ರೂಲ್ಸ್ ಇರ್ತಾರೋ ಏನೋ ಗೊತ್ತಿಲ್ಲ. ಆದ ಕಾರಣ ಸ್ವಲ್ಪ ದಿನ ವೇಟ್ ಮಾಡಿ. ಜೂನ್ ನಾಲ್ಕರ ತಾರೀಕಿನಂದು ಎಣಿಕೆ ಇದೆ. ಲೋಕಸಭೆ ಎಲೆಕ್ಷನಲ್ಲಿ ಬಿ ಜೆ ಪಿ ಸರ್ಕಾರ ಬರ್ತದ ಅಥವಾ ಕಾಂಗ್ರೆಸ್ ಸರ್ಕಾರ ಬರ್ತದೆ ಅಂತ ನೋಡೋಣ. ನಂತರ ಏನು ಅವರು ನುಡಿದಂತೆ ನಡೀತಾರಾ ಇಲ್ಲ ಅಂತ ನಂತರ ನೋಡಿಕೊಳ್ಳೋಣ. ಆದ ಕಾರಣ ಈಗಾಗಲೇ ನೀವು ತುಂಬ ಮಹಿಳೆಯರು ಏನು ಮಾಡಿದ್ದೀರಿ ಅಂದರೆ, ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸ್ನಲ್ಲಿ ಹೋಗಿ ಮಹಾಲಕ್ಷ್ಮಿಗೆ ಅರ್ಜಿ ಹಾಕಿ ಪಾಸ್ಬುಕ್ಕನ್ನು ರೆಡಿ ಮಾಡಿಸಿ ಮತ್ತು ಮಹಾಲಕ್ಷ್ಮಿಗೆ ಅರ್ಜಿ ಸಲ್ಲಿಸಿ ಕೊಡಿ ಅಂತ ಅಲ್ಲಿ ಹೋಗಿ ಆ ಸರ್ನ ಕೇಳ್ತಾ ಇದ್ದಂತೆ. ಆದ ಕಾರಣ ಅಲ್ಲಿ ಹೋಗಿ ಆ ಸರ್ನ ಕೇಳ್ತಿದ್ರಂತೆ. ಆದ ಈ ವಿಡಿಯೋಗಳು ತುಂಬ ವೈರಲ್ ಆಗಿದೆ. ಆದ ಕಾರಣ ನಾನು ಇದು ನಿಜನ ಅಥವಾ ಸುಳ್ಳ ಅಂತ ಯಾವ ಯಾವಾಗ ಅರ್ಜಿ ಸಲ್ಲಿಸುವುದು ಅಂತ ಈ ಈ ವಿಡಿಯೋದಲ್ಲಿ ನಾನು ಅದಕ್ಕೆ ಹೇಳಲು ಬಂದೆ. ಇನ್ನೂ ಕೂಡ ಮ ಏನು ಕಾಂಗ್ರೆಸ್ ಸರ್ಕಾರ ಆರಿಸಿ ಬಂದಿದ್ದಾದರೆ ಮಾತ್ರ ನಿಮಗೆ ಮಹಾಲಕ್ಷ್ಮಿ ಯೋಜನೆಗೆ ಮಹಾಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಲು ಅವಕಾಶ ಇದೆ ಸ್ನೇಹಿತರೆ. ಇಲ್ಲಾಂದರೆ ಅಕಸ್ಮಾತ್ತಾಗಿ ಬಿ ಜೆ ಪಿ ಸರ್ಕಾರ ಬಂದರೆ ನಿಮಗೆ ಇದು ಲಕ್ಷ್ಮಿ ದೊರಕು ದೊರೆಯುತ್ತಿಲ್ಲ. ಏನು ಗೃಹಲಕ್ಷ್ಮಿ ಹಣ ಬರುತ್ತೆ ನೋಡಿ, ಅದಕ್ಕೆ ಬರುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ನೋಡೋಣ, ಸ್ವಲ್ಪ ದಿನ ವೇಟ್ ಮಾಡಿ, ಜೂನ್ ನಾಲ್ಕರ ತಾರೀಕು ತನಕ ವೇಟ್ ಮಾಡಿ. ಎಣಿಕೆ ಇದೆ, ಎಣಿಕೆ ಮುಗಿದ ತಕ್ಷಣ ಯಾರು ಆಡಳಿತಕ್ಕೆ ಬರ್ತಾರೆ ನೋಡಿ, ನಂತರ ಅವರು ಇನ್ನೂ ಯಾವ್ಯಾವ ಕಾನೂನು ತರ್ತಾರೆ ನೋಡಬೇಕು ಸ್ನೇಹಿತರೆ. ಯಾಕಂದರೆ ನಿಮಗೆ ಒಂದು ಲಕ್ಷ ಅಂದರೆ ಅದು ಸಾಧಾರಣ ಅಮೌಂಟ್ ಅಲ್ಲ. ಒಂದು ವರ್ಷಕ್ಕೆ ಒಂದು ಲಕ್ಷ ಅಂದರೆ ಬಹು ಬಹು ದೊಡ್ಡ ಅಮೌಂಟ್ ಆಗುತ್ತೆ. ಆದ ಕಾರಣ ನೋಡೋಣ ಇನ್ನೂ ಏನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ತರ್ತಾರಂತ. ಸ್ವಲ್ಪ ದಿನ ವೇಟ್ ಮಾಡಿ, ನಾನು ಯಾವುದೇ ಹೊಸ ಅಪ್ಡೇಟ್ ಬಂದರೂ ನಿಮಗೆ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ ಸ್ನೇಹಿತರೆ. ಸೊ ಇದಾಯಿತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.